ಎಲ್ಲರಿಗೂ ನಮಸ್ಕಾರ. ಈ ದಿನ ಮಂಕುತಿಮ್ಮನ ಕಗ್ಗದಲ್ಲಿ ನಾನು 23ನೇ ಪದ್ಯವನ್ನು ವಾಚನ ಮಾಡ್ತಿದ್ದೇನೆ. ತಿರುಗಿ ತಿರುಗಿ ತೊಳಲುವುದು, ತಿರಿದನ್ನ ಉಣ್ಣುವುದು, ಮೆರೆದು ಮೈ ಮರೆಯುವುದು, ಹಲ್ಲ ಕಿರಿಯುವುದು, ಮರಳಿ ಕೂರಗಾಡುವುದು, ಮರಳಿ ಕೊರಗಾಡುವುದು, ತೆರಳುವುದು ನರಳುವುದು, ಇರವಿದೇನೋ ನೊಣರಗಳೇ, ಇರುವಿದೇನೋ ನರಗಳೇ ಮಂಕುತಿಮ್ಮ. ತಿರುಗಿ ತಿರುಗಿ ತೊಳಲುವುದು, ತಿರಿದನ್ನ ಉಣ್ಣುವುದು, ಮೆರೆದು ಮೈ ಮರೆಯುವುದು, ಹಲ್ಲು ಕಿರಿಯುವುದು, ಮರಳಿ ಕೊರಗಾಡುವುದು, ಕೆರಳುವುದು ನರಳುವುದು, ಇರುವಿದೇ ನೊಣರಗಳೇ ಮಂಕುತಿಮ್ಮ. ಇದು ಒಂದು ಮನಸ್ಸಿನ ವಿಕೃತಿಯ ಬಗ್ಗೆ ಅವರು ತಮ್ಮ ಭಾವನೆಯನ್ನು ವ್ಯಕ್ತಪಡಿಸಿದ್ದಾರೆ ಅಂತ ಹೇಳ್ಬೋದು. ಆ ಮನಸ್ಸಿನ ವಿಕೃತಿಗಳು ಏನು ಅಂತಂದರೆ, ನಮಗೆ ಇಲ್ಲಿ ತಿರುಗಿ ತಿರುಗಿ ತೊಳಲುವುದು, ತಿರಿದನ್ನ ಉಣ್ಣುವುದು ಅಂದರೆ, ತಿರಿದನ್ನ ಅಂದರೆ ಭಿಕ್ಷೆ, ಅನ್ನ ಅಂದರೆ ಭಿಕ್ಷೆ ಅಂದರೆ ಒಂದಕ್ಕೆ ಏನಿಲ್ಲ, ಆಹಾರಕ್ಕೆ ಒಂದಕ್ಕೆ ಭಿಕ್ಷೆ ಅಂತಿಲ್ಲ. ನಮಗೆ ಕೆಲಸದ ಅವಶ್ಯಕತೆ ಬಿದ್ದಾಗ ತಿರುಗಿ ತಿರುಗಿ ನಮಗೆ ಕೆಲಸದ ಅವಶ್ಯಕತೆ, ಅದು ಕೂಡ ಉದರ ಪೋಷಣೆಗೆ, ಆಹಾರಕ್ಕೇ. ಆದರೆ ಭಿಕ್ಷೆಯನ್ನು ನೇರವಾಗಿ ಆಹಾರವನ್ನು ಬೇಡೋದಕ್ಕೂ ನಾವು ಕೆಲಸ ಮಾಡಿ ಕೆಲಸವನ್ನು ಬೇಡಿ ಆಹಾರವನ್ನು ಗಳಿಸ್ಕೊಳ್ಳೋದಕ್ಕೂ ವ್ಯತ್ಯಾಸ ಇದೆ. ಹಾಗಾಗಿ ತಿರುಗಿ ತಿರುಗಿ ತೊಳಲುವುದು, ತಿರುಗಿ ತಿರುಗಿ ಕೆಲಸಕ್ಕೆ ಆಗಿರ್ಬೋದು ಅಥವಾ ಮತ್ತೊಂದು ಇದಕ್ಕೆ ವಿಷಯಕ್ಕೆ ನಮಗೆ ಬೇಕಾದ ವಿಷಯಕ್ಕೆ ಆಗಿರ್ಬೋದು, ತಿರುಗಿ ತಿರುಗಿ ತೊಳಲುವುದು, ತಿರುಗಿ ತಿರುಗಿ ಸುಸ್ತಾಗೋದು, ತಿರಿದನ್ನು ಉಣ್ಣುವುದು, ತಿರುಗಿ ಭಿಕ್ಷೆ ಬೇಡಿ ಅದನ್ನು ಹೆಂಗೋ ಪಡ್ಕೊಂಡು ಅದನ್ನು ತಿನ್ನೋದು, ಅಥವಾ ನಮಗೆ ಬೇಕಾದ ರೀತಿಯ ಕೆಲಸ ಮಾಡಿಕೊಂಡು ಕೆಲಸವನ್ನು ಗಳಿಸ್ಕೊಂಡು ಅದನ್ನು ಆಹಾರವನ್ನು ಇದು ಮಾಡಿ. ಯಾಕೆಂತಂದರೆ ಏನನ್ನಾರು ಬಿಡ್ಬೋದು ಮನುಷ್ಯ ಉದರ ಪೋಷಣೆಗೋಸ್ಕರ ಮಾಡಬಾರ್ದು ಕೆಲಸವೆಲ್ಲ ಮಾಡ್ತಾನೆ. ಮೆರೆದು ಮೈ ಮರೆಯುವುದು. ಆಮೇಲೆ ಸಾಕಷ್ಟು ಬಂತು, ಮೊದಲೆಲ್ಲ ತಿರುಗಿ ತಿರುಗಿ ಭಿಕ್ಷೆ ಬೇಡಿ ಎಲ್ಲ ಕೆಲಸ ಸಿಕ್ಕೋಕೆ ಮೊದಲು ಕೆಲಸಕ್ಕೋಸ್ಕರ ಅಲ್ದಾಡಿ ಮಾಡಿ ಸುಸ್ತು ಹೊಡೆದು ಎಲ್ಲರನ್ನೂ ಕಾಡಿ ಬೇಡಿ ಅವ್ರ ಕೈ ಕಾಲು ಕಟ್ಟಿ ಎಲ್ಲ ಮಾಡಿ ಕೆಲಸವನ್ನು ಗಳಿಸ್ಕೊಳ್ತೀವಿ. ಆಮೇಲೆ ಕೆಲಸದಲ್ಲಿ ಅಧಿಕಾರ ಬಂದಾಗ ಈ ನಾವು ರಾಜಕೀಯದಲ್ಲಿ ಓಟುಗಳನ್ನು ತೊಗೊಳ್ಬೇಕಾದ್ರೆ ಎಷ್ಟು ಇದಾಗಿ ಏನು ತೊಗೊಳ್ತೀವಿ, ನಂತರದಲ್ಲಿ ಅದು ಅಧಿಕಾರಕ್ಕೆ ಬಂದ ನಂತರ ಅದರ ರೀತಿ ನೀತಿಗಳೇ ಬದಲಾಗತ್ತೆ. ಎಲ್ಲ ಸಹಜವಾದ ಒಂದು ಇದು ರೀತಿ ನೀತಿಗಳು ಅಂದರೆ ಮನಸ್ಸಿನ ವಿಕೃತಿಗಳು ಹೇಗೆ ಬದಲಾಗ್ತಾ ಹೋಗುತ್ತೆ ಅನ್ನೋದೇ ಇದರ ಅರ್ಥ. ಹಾಗೆ ಅಧಿಕಾರ ಬಂದಾಗ ವಿಪರೀತವಾಗಿ ಅಹಂಕಾರದಿಂದ ಮೈ ಮರೆತು ಅಹಂಕಾರದಿಂದ ನಾವೆಲ್ಲವನ್ನ ಮರೆತು ವರ್ತಿಸ್ತೀವಿ. ಹಲ್ಲು ಕಿರಿಯುವುದು. ಈಗ ಹಲ್ಲು ಕಿರಿಯುವುದು ಅಂದರೆ ಅರ್ಥ ನಗೋದು, ಅಥವಾ ನಮಗೆ ಎಷ್ಟೋ ಸಮಯದಲ್ಲಿ ನಗೋದು ಬೇಕಿರಲ್ಲ, ಅದು ಒಂದು ಸಹಜವಾದ ನಗು ಆಗಿರೋದಿಲ್ಲ ಅಥವಾ ಸಂತೋಷದ ನಗು ಆಗಿರಲ್ಲ. ಒಂದು ಕೃತಕವಾಗಿ ನಮ್ಮ ಕೆಲಸ ಆಗಬೇಕು ಅಂತಂದಾಗ ಹೋಗಿ ಕಾರ್ಯವಾಸಿ ಕತ್ತೆ ಕಾಲು ಕಟ್ಟು ಅಂತೀವಲ್ಲ, ಹಾಗೆ ಎಷ್ಟೋ ಸಮಯದಲ್ಲಿ ನಮ್ಮ ಬೇಡದ ವ್ಯಕ್ತಿಗಳ ಹತ್ರ ಹೋಗಿ ನಾವು ಅತಿ ವಿನಯವಾದ, ಅತಿ ವಿನಯಂ ಧೂರ್ತ ಲಕ್ಷಣಂ ಅಂತ ಅಂತಾರೆ, ಅತಿಯಾಗಿ ವಿನಯದಿಂದ ವರ್ತಿಸೋದು, ಅವ್ರ ಮುಂದೆ ತುಂಬ ಅವ್ರನ್ನ ಹೊಗಳಿ ಹಾಡಿ ನಮಗೆ ಇಲ್ದಿರೋದು ಒಂದು ಗುಣಗಳನ್ನು ಹಾಡಿ ಹೊಗಳಿ ಅವ್ರ ಮುಂದೆ ನಗ್ತಾ ಅವರನ್ನು ಒಲಿಸ್ಕೊಳ್ಳಿಕ್ಕೋಸ್ಕರ, ಅವರಿಂದ ನಮಗಾಗೋ ಕೆಲಸಗಳನ್ನು ಮಾಡಿಸ್ಕೊಳ್ಳೋಕ್ಕೋಸ್ಕರ ಅವ್ರ ಮುಂದೆ ಹಲ್ಲುಗಿಂಜೋದು ಅಂತಾರೆ. ಅದಕ್ಕೆ ಹಲ್ಲು ಕಿರಿಯುವುದು. ಮರಳಿ ಕೊರಗಾಡುವುದು. ಇಷ್ಟೆಲ್ಲ ಮಾಡಿಕೊಂಡು ಹೋಗ್ತೀವಿ, ಅನೇಕ ಪ್ರಯತ್ನಗಳನ್ನು ಮಾಡ್ತೀವಿ. ಆಗ ನಮಗೇನಾರು ಆ ಕೆಲಸ ಆಗಲಿಲ್ಲ ಅಂತಂದಾಗ ತಿರ್ಗಾನು ಕೂಡ ಮನಸ್ಸು ಕೊರಗೋಕ್ಕೆ ಶುರುವಾಗುತ್ತೆ. ಓ, ನಾನು ಇಷ್ಟೆಲ್ಲ ಪ್ರಯತ್ನ ಮಾಡಿದ್ರೂ ಕೂಡ ನನ್ನ ಕೆಲಸ ಆಗಲಿಲ್ವಲ್ಲ, ನನಗೆ ಬೇಕಾದ್ದನ್ನು ನಾನು ಪಡೆಯೋಕ್ಕಾಗಲಿಲ್ವಲ್ಲ ಅಂತ ಕೊರಗಾಡೋದು. ಕೆರಳುವುದು, ನರಳುವುದು. ನಾವು ಬಯಸಿದ್ದು ಸಿಕ್ಕಲಿಲ್ಲ, ಆವಾಗ ಜಗಳಾಡ್ತೀವಿ, ಕೆರಳ್ತೀವಿ, ಕೋಪ ಮಾಡ್ಕೊಳ್ತೀವಿ, ಎಲ್ಲ ಮಾಡ್ತೀವಿ. ಬಯಸಿ ಸಿಕ್ಕದೇ ಇದ್ದಾಗ ನಮಗೇನಾಗುತ್ತೆ, ಕೋಪ ಬರುತ್ತೆ, ಜಗಳ ಆಡ್ತೀವಿ. ಆ ಜಗಳ ಆಡಿ ಎಲ್ಲ ಮಾಡಿ ಮತ್ತೆ ನಮಗದು ಸಿಕ್ಕಲ್ಲ ಅಂತಂದಾಗ, ನಮಗೆ ಸಿಗದೆ ನಿರಾಸೆ ಆದಾಗ ಮತ್ತೇ ನರಳ್ತೀವಿ. ಅಯ್ಯೋ, ಅದು ನಂಗೆ ಸಿಕ್ಕಲಿಲ್ಲ, ಅದು ನಂಗೆ ಸಿಕ್ಕಲಿಲ್ಲ ಅಂತ ಹೇಳಿ ಮನಸ್ಸಿನಲ್ಲಿ ಕೊರಗಿನಿಂದ ನರಳಾಡ್ತೀವಿ. ಇದೇ ಕೆರಳುವುದು, ನರಳುವುದು. ಇರವಿದೇ ನೊಣರಗಳೇ, ಇದೇನಿದು ಜೀವನ ಮಾಡೋಕ್ಕೋಸ್ಕರ ಒಬ್ರ ಮುಂದೆ ಹಲ್ಕಿರಿಬೇಕು, ಭಿಕ್ಷೆ ಬೇಡಬೇಕು, ಅಲೆ ತಿರುಗಬೇಕು, ಒಬ್ರ ಮುಂದೆ ಹಲ್ಲಿಗಿಂಜಬೇಕು, ಇದೆಲ್ಲ ಏನಿ ನೊಣರಗಳ, ಇದು ಒಂದು ಸತ್ವವಿಲ್ಲದ ಜೀವನದ ಪರಿ ಇದು ಅಂಥೇಳಿ DVG ಅವರು ಹೇಳ್ತಾರೆ. ಹಾಗಾಗಿ ಹೌದಲ್ವ, ನಮಗೆ ಎಷ್ಟೋ ಸಂದರ್ಭಗಳಲ್ಲಿ ನಾವು ಈ ಸತ್ವವಿಲ್ಲದ ಜೀವನವಾದ ಪರಿಯನ್ನೇ ಅನುಸರಿಸಬೇಕಾಗುತ್ತೆ. ವಾಸ್ತವದಲ್ಲಿ ಬೇಸರನೇ. ಯಾರನ್ನೋ ಹೋಗಿ ನಾವು ನಮಗೆ ಅವರು ಆ ವ್ಯಕ್ತಿಯ ಬಗ್ಗೆ ಒಳ್ಳೆ ಭಾವನೆ ಇರೋದಿಲ್ಲ, ಏನಿಲ್ಲ. ಈ ಅಧಿಕಾರಿಗಳು ಆಫೀಸಲ್ಲಿ ಎಷ್ಟೋ ಜನ ಸಂದರ್ಭದಲ್ಲಿ ಆ ಬಾಸು ಅವ್ರಿಗೆ ಬೇಕಾಗಿರುತ್ತೋ ಇವ್ರಿಗಿಲ್ವೋ, ಅವ್ರ ಬಗ್ಗೆ ಒಳ್ಳೆಯ ಭಾವನೆ ಇರುತ್ತೋ ಇಲ್ವೋ, ಆದರೆ ಅವ್ರ ಮುಂದೆ ಪ್ರಮೋಷನ್ಗೋಸ್ಕರ ಕೈ ಕಟ್ಟಿ ನಿಂತ್ಕೊಂಡು ಅವ್ರಿಗೆ ಹಿತವಾದ್ದನ್ನು ಮಾತಾಡ್ಕೊಂಡು ನಿಂತ್ಕೊಳ್ತೀವಿ. ಅದಕ್ಕೋಸ್ಕರ ಎಷ್ಟೆಲ್ಲ ಕೆಲಸಗಳು ನಮ್ಗೆ ಬೇಕಾಗಿದ್ದನ್ನು ಪಡೆಯೋಕ್ಕೋಸ್ಕರ ಬೇಕಾದಷ್ಟು ನಿಷ್ಠೂರುಗಳನ್ನ ಮಾಡ್ಕೊಳ್ತೀವಿ. ನಮಗದು ಸಿಗದೇ ಇದ್ದಾಗ ನಿರಾಸೆಯಿಂದ ಕೊರಗ್ತೀವಿ, ಎಲ್ಲ ಮಾಡ್ತೀವಿ. ಇದೇ ಈ ಒಂದು ಮನಸ್ಸಿನ ವಿಕೃತಿಯ ರೀತಿ ನೀತಿಗಳ ಬಗ್ಗೆನೇ ಅವರು ಇದೆಂತಹ ಒಂದು ಸತ್ವವಿಲ್ಲದ ರೀತಿ ನೀತಿಯ ಜೀವನ ಇದು, ಇದೂ ಒಂದು ಜೀವನವೇ ಅನ್ನೋ ರೀತಿಯಲ್ಲಿ ಅವರು ಈ ಭಾವನೆಯನ್ನು ವ್ಯಕ್ತಪಡಿಸಿ ಈ ಪದ್ಯವನ್ನು ಹೇಳಿದ್ದಾರೆ. ಇದೇ ಇಂದಿನ DVGಯವರ ಮಂಕುತಿಮ್ಮನ ಕಗ್ಗದ ಪದ್ಯದ ಭಾವಾರ್ಥ. ನಾವು ಎಷ್ಟೇ ರೀತಿಯಲ್ಲಿ ಪ್ರತಿಯೊಬ್ಬ ಮನುಷ್ಯನಿಗೂ ಒಳ್ಳೆ ರೀತಿಯಲ್ಲಿ ಬದುಕಬೇಕು ಅನ್ನೋ ಆಸೆ ಇರುತ್ತೆ. ಇವೆಲ್ಲ ಈ ಸತ್ವರಹಿತವಾದ ರೀತಿ ನೀತಿಗಳು ಬೇಕಿರೋಲ್ಲ. ಆದರೆ ಉದರ ಪೋಷಣೆ ಅನ್ನೋದು ಅನಿವಾರ್ಯವಾಗಿರುತ್ತೆ. ಜೀವನ ಮಾಡಬೇಕು ಅನ್ನೋದು ಅನಿವಾರ್ಯತೆ ಉಂಟಾದಾಗ ಈ ವಿಕೃತಿಗಳು ಎಲ್ಲ ಮನಸ್ಸಿನಲ್ಲಿ ವಿಕೃತಿಗಳನ್ನು ಇಟ್ಕೊಂಡೇ ಜೀವನವನ್ನು ಮನುಷ್ಯ ಮಾಡಬೇಕಾಗಿರೋದು ಜೀವನದ ವಿಪರ್ಯಾಸ. ಅದು ಅದೇ ವಾಸ್ತವಿಕತೆ. ಇದೇ ಇಂದಿನ ಪದ್ಯದ ಅರ್ಥ. ಧನ್ಯವಾದ.